ಲೋಕ ಸಮರಕ್ಕಿಳಿಯಲು ಸಜ್ಜಾಗುತ್ತಿರುವ ರಾಜಕೀಯ ಪಕ್ಷಗಳು BJP ಪಾಳಯಕ್ಕೆ ಟಕ್ಕರ್ ಕೊಡಲು Congress ಪಾಳಯ ಸಜ್ಜಾಗಿದೆ. ಲೋಕ ಸಮರಕ್ಕಿಳಿಯೋಕೆ ರಾಜಕೀಯ ಪಕ್ಷಗಳು ತಮ್ಮದೇ ಆದಂತಹ ರಣತಂತ್ರವನ್ನು ಹೆಣಿತಾ ಇದ್ದಾವೆ. ಈಗ ಶಿವಮೊಗ್ಗ ಕ್ಷೇತ್ರ ಕೂಡ ಬಹಳ ಹೈ ವೋಲ್ಟೇಜ್. Congress ಯಾವ ರೀತಿ ಲೆಕ್ಕಾಚಾರ ಹಾಕೊಂಡಿದೆ ಅಲ್ಲಿ? ಬಹುತೇಕ ಕಡೆ ಉಸ್ತುವಾರಿ ಸಚಿವರೇ Congress ನಿಂದ ಸ್ಪರ್ಧೆ ಮಾಡೋ ಸಾಧ್ಯತೆಗಳಿದ್ದಾವೆ. ಶಿವಮೊಗ್ಗದಿಂದ ಕಣಕ್ಕಿಳಿತಾರ ಸಚಿವ madhu bangarappa? ಲೋಕ ಸಮರಕ್ಕಿಳಿಯಲು ತಮ್ಮದೇ ಆದಂತಹ ರಣತಂತ್ರಗಳನ್ನು ಪಕ್ಷಗಳು ರೂಪಿಸ್ತಾ ಇದ್ದಾವೆ. ಬಿ ವೈ ರಾಘವೇಂದ್ರ ವಿರುದ್ಧ ಹಾಲಿ ಶಾಸಕರು ಮತ್ತು ಸಚಿವರು madhu bangarappa ಕಣಕ್ಕಿಳಿತಾರೆ ಅನ್ನೋದು, ಯಾಕಂದ್ರೆ ಹೈಕಮಾಂಡ್ ತಲೆಯಲ್ಲಿ ಅದೇ ಇರೋದೀಗ. BJP ಭದ್ರಕೋಟೆಯನ್ನ ಭೇದಿಸೋಕೆ ಮಧು ಬಂಗಾರಪ್ಪಗೆ dk shivakumar ಸೂಚಿಸ್ತಾರೆ. ಯಾಕಂದ್ರೆ ಡಿ ಕೆ ಶಿವರ ಆಪ್ತರು, ಅವ್ರ ಮೂಲಕವೇ Congress ಸೇರಿದ್ದವರು. ತೀವ್ರ ಕುತೂಹಲವನ್ನು ಮೂಡಿಸ್ತಾ ಇದೆ ಶಿವಮೊಗ್ಗ ಲೋಕಸಭಾ ರಣಕಣ. ನೋಡಿ, ಬಹುತೇಕವಾಗಿ ಒಂದು ಏಳರಿಂದ ಎಂಟು ಜನ ಸಚಿವರಿಗೆ ಹೈಕಮಾಂಡ್ ಅವರು ಸಲಹೆ ನೀಡಿದ್ದಾರೆ, ನೀವೇ ಸ್ಪರ್ಧೆ ಮಾಡಿಬಿಡಿ, ಆರಾಮಾಗಿ ಗೆಲ್ತೀರಾ ಅಂತ. ಕೇವಲ ಶಿವಮೊಗ್ಗ ಅಷ್ಟೇ ಅಲ್ಲ, ಒಂದು ಒಂದು ಆರರಿಂದ ಏಳು ಡಿಸ್ಟಿಕ್ಗಳಲ್ಲಿ ಹೇಳಿದ್ದಾರೆ. ಆದರೆ madhu bangarappa ಮೊನ್ನೆ ಹೇಳ್ತಾ ಇದ್ರು, ಅಭ್ಯರ್ಥಿ ಯಾರಾಗ್ತಾರೆ ಅಂದರೆ ನಿಮ್ಗೆಲ್ಲರೂ ಅವ್ರ ಪರಿಚಯ ಪರಿಚಯ ಇರೋರೇ, ಪರಿಚಯ ಮುಖಾನೇ ಅಂತ ಹೇಳಿದರು. ಸಾಕಷ್ಟು ಜನ ಶಿವಣ್ಣ ಅಥವಾ ಗೀತಾ ಶಿವರಾಜ್ ಕುಮಾರ್ ಅಂತ ಚರ್ಚೆಗಳು ಶುರುವಾದವು. ಬಟ್ ಈಗ ಫೈನಲಿ ಹೈಕಮಾಂಡ್ ಮಧು ಬಂಗಾರಪ್ಪನವ್ರನ್ನ ಕಣಕ್ಕಿಳಿಸ್ಬೇಕು ಅನ್ನುವಂಥ ಸಲಹೆ ಕೊಟ್ಟಿದೆ ಅಂತೆ. ಬಟ್ ಮಧು ಬಂಗಾರಪ್ಪನವರು ಕಣಕ್ಕಿಳಿತಾರ ಇಲ್ವಾ, ರಾಜ್ಯ ರಾಜ್ಯ ರಾಜಕಾರಣದಲ್ಲಿ ಇರ್ತಾರ, ಮುಂದುವರೆಗೆ ಇಷ್ಟಪಡ್ತಾರಾ? ಅವರಿಗಾಗಲೇ ಹೇಳಿದ್ದಾರೆ ಹೈಕಮಾಂಡ್ ಹೇಗೆ ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ಬದ್ಧವಾಗಿರ್ತೀವಿ ಅಂತ.
ಕಮಾಂಡ್ ಅವ್ರ ತೀರ್ಮಾನ. ನನಗೆ ಇನ್ಚಾರ್ಜು ರೆಸ್ಪಾನ್ಸಿಬಿಲಿಟೀಸ್ ಎರಡು ಕಡೆ ಇದೆ, ಓಡಾಡೋಕ್ಕೆ ನಾಲ್ಕು ಕಡೆ ಹೇಳಿದ್ದಾರೆ. ಕೋಸ್ಟಲ್ ಭಾಗದಲ್ಲಿ Shivamogga, Karwar, Udupi, Chikkamagaluru, Mangaluru. Personal responsibility Mangaluru, Shivamogga. ನಾನೇನು ಮಾಹಿತಿ ಕೊಡಬೇಕು ಆಗಲೇ ಕೊಟ್ಟಿದ್ದೀನಿ. ಹೈಕಮಾಂಡ್ ಅವ್ರ ತೀರ್ಮಾನ.
ಏನು ಇದೇ ವಿಚಾರವಾಗಿ ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ ನವೀನ್ ಪುರ್ದಾಳ್.
ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗಿದ್ದು, ಯಾವುದೇ ಕ್ಷಣದಲ್ಲಾದರೂ ಕೂಡ ಲೋಕಸಭಾ ಚುನಾವಣೆಯ ವೇಳಾಪಟ್ಟಿ ಪ್ರಕಟ ಆಗ್ಬೋದು. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಎಲ್ಲ ಪಕ್ಷದಲ್ಲೂ ಕೂಡ ಟಿಕೆಟ್ಗಾಗಿ ಜಟಾಪಟಿ ನಡೀತಾ ಇದೆ. ಅದರಲ್ಲೂ ಕೂಡ ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲಿ Congress ಪಕ್ಷದಲ್ಲಿ ಲೋಕಸಭೆಯ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇರುವಂಥದ್ದು. ಪ್ರಮುಖವಾಗಿ ಅದರಲ್ಲೂ ಕೂಡ ಈಗಾಗಲೇ ಕಳ ನಾಲ್ಕೈದು ಜನರ ನಡುವೆ ನೇರ ಟಿಕೆಟ್ಗಾಗಿ ಪೈಪೋಟಿ ಕೂಡ ಇರುವಂಥದ್ದು. ಒಂದು ಕಡೆ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಇರ್ಬೋದು, ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಅವರು ಇರ್ಬೋದು, ಹಾಗೆ ಶಿವಮೊಗ್ಗ ಜಿಲ್ಲಾ Congress ಅಧ್ಯಕ್ಷ ಏನು ಎಚ್ ಎಸ್ ಸುಂದರೇಶ್ ಅವರು ಇರ್ಬೋದು, ಜೊತೆಗೆ ಪ್ರಮುಖವಾಗಿ ಒಂದು ಮೂರ್ನಾಲ್ಕು ಹೆಸರುಗಳು ಈ ಒಂದು ಭಾಗದಲ್ಲಿ ಕೂಡ ಅಂದ್ರೆ ಲೋಕಸಭಾ ಅಭ್ಯರ್ಥಿಗಳ ಹೆಸರು ಕೇಳಿ ಬರ್ತಾ ಇರುವಂಥದ್ದು. ಇದರ ನಡುವೆ ಇದು ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ಹಾಗೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ಒಂದು ಅಚ್ಚರಿಯ ಹೇಳಿಕೆಯಿಂದಾಗಿ ಇಲ್ಲಿ ಯಾರು ಈಗ ಒಂದು ಅಭ್ಯರ್ಥಿ ಆಗ್ತಾರೆ ಅನ್ನೋ ಕುತೂಹಲ ಕೂಡ ಶಿವಮೊಗ್ಗದಲ್ಲಿ ಉಂಟಾಗಿರೋದು. ಯಾಕಂದ್ರೆ ಸಚಿವ ಮಧು ಬಂಗಾರಪ್ಪನವರು ಶಿವಮೊಗ್ಗದಲ್ಲಿ ಅಚ್ಚರಿಯ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಹೊಸ ಚರ್ಚೆ ಕೂಡ ಆರಂಭ ಆಗಿರುವಂಥದ್ದು. ಪ್ರಮುಖವಾಗಿ ಮಧು ಬಂಗಾರಪ್ಪನವರೇ ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆಗ್ತಾರೆ ಅನ್ನೋ ಚರ್ಚೆ ಇದೀಗ ಆರಂಭಗೊಂಡಿದೆ. ಯಾಕಂದ್ರೆ ಒಂದು ಕಡೆ Congress ರಾಜ್ಯದಲ್ಲಿ ಮತ್ತು ಈಗ ಏನು ಅಧಿಕಾರದಲ್ಲಿ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಅಧಿಕಾರವನ್ನ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಂದಷ್ಟು ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲುವ ನಿಟ್ಟಿನಲ್ಲಿ ಈಗಾಗಲೇ ಏನು ಉಸ್ತುವಾರಿ ಸಚಿವರಾಗಿ ಅಥವಾ ಯಾರು ಪ್ರಬಲ ಸಚಿವರುಗಳಿದ್ದಾರೆ ಅವರನ್ನೇ ಕೂಡ ಕಣಕ್ಕಿಳಿಸುವಂತಹ ಚರ್ಚೆಯನ್ನು ಕೂಡ Congress ನಾಯಕರುಗಳು ಕೂಡ ಮಾಡ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲೂ ಕೂಡ ಸಚಿವ ಮಧು ಬಂಗಾರಪ್ಪನವರನ್ನ ಏನು ಇಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಏನು BJP ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರ ವಿರುದ್ಧವಾಗಿ ಕಣಕ್ಕಿಳಿಸುವ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಚಿವ ಮಧು ಬಂಗಾರಪ್ಪನವರು ಕೂಡ ಅಚ್ಚರಿಯ ಅಭ್ಯರ್ಥಿಯೇ ಶಿವಮೊಗ್ಗದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರುವಂತಹ ಅಭ್ಯರ್ಥಿಯೇ ಏನು ಅಭ್ಯರ್ಥಿಯೇ ಕಣಕ್ಕೆ ಇಳಿತಾರೆ ಅನ್ನೋ ಮಾತನ್ನ ಹೇಳಿರುವಂಥದ್ದು. ಎಲ್ಲೋ ಒಂದ್ ಕಡೆ ಈಗಾಗಲೇ ಗೀತಾ ಶಿವರಾಜ್ ಕುಮಾರ್ ಇರ್ಬೋದು ಅಥವಾ ಸುಂದರೇಶ್ ಇರ್ಬೋದು, ಕಿಮ್ಮನೆ ರತ್ನಾಕರ್ ಇರ್ಬೋದು, ಇವರೆಲ್ಲರ ನಡುವೆ ಈ ಮಧು ಬಂಗಾರಪ್ಪನವರೇ ಅಚ್ಚರಿ ಅಭ್ಯರ್ಥಿಯಾಗಿ ಶಿವಮೊಗ್ಗದಲ್ಲಿ ಕಣಕ್ಕಿಳಿದ್ರು ಕೂಡ ಒಂದು ಕಡೆ ಯಾರೂ ಕೂಡ ಊಹೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಮಧು ಬಂಗಾರಪ್ಪನವರ ಈ ಹೇಳಿಕೆ ಸಾಕಷ್ಟು ಚರ್ಚೆಯನ್ನ ಇದೀಗ ಶಿವಮೊಗ್ಗದಲ್ಲಿ ಕೂಡ ಹುಟ್ಟು ಹಾಕಿರುವಂಥದ್ದು.